ಎಂಕುಲು ಪುಟ್ಟನಗ ಬಾರಿ ಬಡವೇರು ಗೊತ್ತಾಂಡ, ಬಾರಿ ಬಡ. ಇತ್ತೆದಲ್ಲ ಶ್ರೀಮಂತಿರತ್ತ, ಇತ್ತೆಲ್ಲ ಬಡವೇರೆ. ಆಂಡ ಇತ್ತೆರ್ಲ ಜಾಸ್ತಿ ಬಡವೇರೆ ಎಂಕುಲು ದುಂಬು. ಸೊ ಯಾನ್ ಪೊಪ್ಪ ಎಂಕುಲು ಹೇಗಿಪ್ಪುನ್ ಪಜಿರ್ಪುರ ಪಡ ಬಂಗ ಆದಾಗ. ಹಾ, ಅಂಡಲ ಜನಕುಲ್ ಮನಿ ಪಂದೆ ಕುಲ್ವೇರ ದಾಲ ಪಂಡ ಪಂಡೆ ಬಂದ್ರೆ ಪಂಜೆಡ ಪಂಜೆ ಬಂದ್ರೆ ಹೇಗೆ ಬಾಯಿ ಮುಚ್ಚ ಕುಲ್ಲುನ ಬೆಸ್ಟ್ ಅದ.
ಏನೊಂಜಿ ಇನಿ ಕ್ಯಾಮರಾಮ್ಯಾನ್ ಆತ್ ಏನೊಂಜಿ ಸೇಫ್ ಆದ್.
ಮಸ್ತ್ ಪ್ರೊಫೆಷನಲ್ ಅದು ಗೊತ್ತಿಜ್ಜಿ, ಅಣ್ಣ ಕೊಟ್ರೆ ಪತ್ತದ ಗೊತ್ತುಂಡು ಎಲ್ಲಿ ಇರ್ದಿಂಚಿ ಅಂದ್ರೆ ಚೂರು ಮೇಲ್ ಮೇಲೆ ಕರ್ತೊಂಡ್ ಪೋಯಿ ಬಂದ್ ಪ್ರೊಫೆಷನಲ್ ಅದು ಮಲ್ಪರೆ ಅಪ್ಪುಜಿ. ಒಬ್ಬ ಎಂಚ ಇನ್ ಯಾವ ಅಂಚ ಮಲ್ತಂಡ?
ಇಲ್ಲ, ಏನ್ ಎಕ್ಸ್ಪ್ರೆಸ್ ನಿಂಕೊಲ್ಲ ಲೆಕ್ಕ ಲೋಕಲ್. ಅವು ಕಟ್ರೆಡ್ ಜಾದ ಬರ್ಪುಂಡು.
ವಿನೀಶ್, ವಿನೀಶ್, ಗಂಟೆ ಲಕ್ ಬಲ. ಬಾ ಟೈಮ್ ಬಲ. ಆಂಡ ನಿದ್ರೆ ಅಂಡ. Good morning. ಹಾಂ, ಗುಡ್ ಮಾರ್ನಿಂಗ್. ಮಾತೆರೆಗ್ಲ ಶುಭೋದಯ ಫ್ರೆಂಡ್ಸ್. ಹರೇ ರಾಮ್.
ಹರೇ ಕೃಷ್ಣ.
ಹರೇ ರಾಮ್, ಹರೇ ಕೃಷ್ಣ. ಸೊ ಇನಿ ಎಂಕುಲು ದಾದ ಮಲ್ಪುನು ದಾದ ಮಲ್ಪುನು ಪಂದ್ ಎನ್ನೋ ಒಂದಿತ್ತ, ದಾದ ಕಂಟೆಂಟ್ ಮಲ್ಪುನು ಮಂದ್. ದಾದ ಮಲ್ಪುನಿ ದಾಲ ಉಂಡ ಇನಾಟ ಹ್ಮ್ ನಿದ್ರೆ ಉಂಡ ಮತ್ತ ನಿದ್ರೆ ಅಂಡ ಉಂಡ ಆಟ ಅವು ಒಂಜಿ ಕಂಟೆಂಟ್ ಆಪುಂಡ ಆಯಕ್. ಸೊ ಇನಿ ದಾದ ಕಂಟೆಂಟ್ ಮಲ್ಪುನು ಪಂದ್ ಎನ್ನೊಂದಿತ್ತು. ಸೊ ಎಂಕುಲು ಇನಿ ಏನಪಂಡ ಮಾರ್ನಿಂಗ್ ಖಾಲಿ ಮಾರ್ನಿಂಗ್ the ಒಂಜಿ ಡೈಲಿ ಲಾಗ್ ಮಲ್ಪುಗ ಪಂತ್. ಇದು ಹೆಚ್ಚಾದ ಡೈಲಿ ಲಾಗ್ ಪಂಡ ಟ್ವೆಂಟಿ ಫೋರ್ ಅವರ್ಸ್ ಇಪ್ಪುಂಡು, ಫೈವ್ ಅವರ್ಸ್ ಇಪ್ಪುಂಡು, ಅಂಚ ಪೂರ ಮಲ್ಪುವೆರ್. ಸೊ ಎಂಕುಲು ಜಸ್ಟ್ ಮಾರ್ನಿಂಗ್ ಎಂಕ್ ಇಲ್ಲಡ್ ಮಾರ್ನಿಂಗ್ ಯಾಪಲ ಕಾಂಡೆ ಬೇಗ ಲಕ್ಕುನಿ ಯಾನ್ ಪಂಡ ಇಲ್ಲಡ್ ಪೂಜೆ ಒಂದು ಪೂರ ಆವರೆಗೆ ಇಪ್ಪುಂಡು. ಅಂಚ ವೈಶು ಒಂಚೂರು ತಡದ್ ಲಕ್ಕುನು, ಅಲ್ ಸೆವೆನ್ ಸೆವೆನ್ ತರ್ಟಿ ಅನ್ನ ಲಕ್ಕುನು. ಸೊ ಇತ್ತೆ ಕರೆಕ್ಟ್ ಅದು ಗಂಟೆ ಫೈವ್ ತರ್ಟಿ ಆತುಂಡು. ಅಂಚ ಯಾನ್ಲ ವಿನಿಶ್ಲ ಇತ್ತೆ ಬೇಗ ಲಕ್ಕದ. ಸೊ ಇತ್ತೆ ಲಕ್ಕದು ಇನಿ ವೈಶು ಇಜ್ಜೆಟ್ ವೀಡಿಯೋಡು. ಸೊ ಆರ್ ಲಕ್ ಆರ್ ವೈಶು ಲಕ್ಕನ ಮುಟ್ಟ ಆರ್ ಏತ್ ಗಂಟೆ ಲಕ್ಕುವೆರ್ ಅದ ಮುಟ್ಟ ನಮ್ಮ ಇಲ್ಲಡ್ದ ಅದು ಪೂರ ಮಲ್ಪುವ ಪಂದ್ ಒಂಜಿ ವೀಡಿಯೋ ಮಲ್ಪುಗ ಎಲ್ಲಿ ಹೌದಾ? ಹಾಂ ಸರಿ, ಇತ್ತೆ ಪಿದಡ್ಗನ ದಾದ ಪೂರ ಮಲ್ಪರ ನಮಕ್?
ಹ್ಮ್
ಪೂಜೆ ಮಲ್ಪರೆಗುಂಡು ಗೊತ್ತು ನಾಗಬನಕ್ಕೆ ನೀರು ಮಾಸರೆ ಉಂಡು.
ಬೊಕ್ಕ ಕಾಫಿ ಮಲ್ಪರೆ ಉಂಡು, ನುಪ್ಪು ಮಲ್ಪರೆ ಉಂಡು, ವಿನೀಶನ ಶಾಲೆ ಕಡಬುಡ್ರೆ ಉಂಡು, ಈತ್ ಪೂರ ಬೇಲೆ ಉಂಡು. ಸೊ ನಮ್ಮ ಪಟ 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 ಮಲ್ಪುಗ. ಹಾಯ್ ಆಜು, ಹಾಯ್ ವಿನೀಶ್ ದೂರ
ಒಂದು ಈ ಸೈಡ್ ವಾತಾವರಣ ಒಂದು ಸ್ವಿಮ್ಮಿಂಗ್ ಅಂತ
ಸ್ವಿಮ್ಮಿಂಗ್
ದಾದ ಮಾರೆ ಬಟ್ಲೆ ಒಂಚ ಪೂರ ಗೆಟಪ್ ಗೊತ್ತಾಗ್ತದೆ.
ದಾದ ಒಡೆ ಬೋಪಿನ್ ಪನ್ ಗಟ್ಟಿ ಪನ್.
ತುಳಸಿ ಪುಷ್ಪ ಕೊಯ್ಯರು.
ಆ ಪುಷ್ಪಪುರ ಕೊಯ್ಯಾರೆಗ. ಹ್ಮ್ ಸರಿ ಕೊಯ್.
ಫ್ರೆಂಡ್ಸ್, ಇನ್ನಿತ ಮಾರ್ನಿಂಗ್ the ಎಂಕಲ್ನ ದಿನನಿತ್ಯ ದಿನನಿತ್ಯ ನಡಪುನಂಚಿನ ಒಂಜಿ ಸೇವೆ ಒಂದು ಎಂಕಲ್ನ ಕೈಟ್. ಸೊ ಆ ಸೇವೆ ಇನಿಕ್ ಆಂಡ್, ಇತ್ತ ಇನ್ನಿತ ದಿನತ ಆಂಡ್. ಸೊ ವಿನೀಶ್ ಬರ್ಪೆ, ವಿನೀಶ್ ದಿನಲ ಬರ್ಪುಜೆ. ವಿನೀಶ್ ಒಂಜಿ ರಡ್ಡ್ ದಿನ ಕೋರ ಅಂಡ್ಲ ಬರ್ಪೆ ಎನ್ನೊಟ್ಟು ಗಿಂಚೆನೆ ಸಹಾಯ ಮಲ್ಪರೆಗೋಸ್ಕರ. ಸೊ ನಾನೈತೆ ಆಗ ಶಾಲೆ ಪೋಡು, ಟೈಮ್ ಆಂಡ ಆಗ್ಲ ಶಾಲೆ ಪೋವರೆಗ್. ರಪ್ಪ ಒಂಜಿ ಕಾಫಿ ಮಲ್ತದು ಆಯ್ನ್ ಶಾಲೆ ಕಡ ಬುಡ್ಕ, ಬೊಕ ವೈಶುನ್ ಲಕ್ಕ ಅವಡು. ಇನಿ ಬಯ್ಯಾಗ ವಿನೀಶ್ ಬತ್ತಿ ಬೊಕ್ಕ ನಾಗರ ಪಂಚಮಿ ಬತ್ತಿನತೆ, ನಮ್ಮ ತುಳುವೇರ್ನ ಪುರ ಮೋಕೆದ ಒಂಜಿ ಪರ್ಬ ಅವು. ಸೊ ಅಂಚ ನಾಗರ ಪಂಚಮಿಗ್ ಎಂಕಲ್ನ ಎಂಕಲ್ನ ಇಲ್ಲ ಬರಿಟೆ ಇಪ್ಪುನು ಅವು ಬನ. ಆ ಬನಕ್ ಎಂಕಲ್ನ ಇಲ್ಲ ಬರಿಟೆ ಪೋವೊಡು ಮಾತೆರ್ಲ, ಬೇತೆ ತಾದಿ ಇಜ್ಜಿ. ಸೊ ಅಂಚ ನಾಗರ ಪಂಚಮಿ ಬತ್ತುಂಡತೆ, ಅಂಚ ಒಂಜಿ ಪೊರ್ಲುಡು ಆ ಒಂಜಿ ಪೋಪಿನ ತಾದಿ ಮಸ್ತ್ ಗಲೀಜುಂಡು. ಪಜಿರ್ ಗಿಜಿರ್ ಪೂರ ಬತ್ತದ್ ದಾಲ ಅಡಿಟ್ ಇತ್ತಿನಲ ಗೊತ್ತಾಪುಜಿ. ಅಂಚ ಪೊರ್ಲು ಮಲ್ತದಿ ನಿಮ್ ವಿನಿಶ್ ಬತ್ತಿ ಬೊಕ್ಕ ಬಯ್ಯಾಡ್ ಪೂರ ಕ್ಲೀನ್ ಮಲ್ಪುಗ ಪಂದಲ ಒಂಜಿ ಪ್ಲಾನ್ ಉಂಡು.
ಅಕುಲ್ ತೂಲೆ, ರೈನ್ ಕೋಟ್ ಪಾಡೊಂತು ಕೊಟ್ರೆ ಪೂರ ಪತೊಂತು ರೆಡಿ ಆತೇರ.
ಅತ್ತೆ ಈ ಆಕ್ಚುಲಿ ಬೇಲೆ ಪಂಡತ್ತ, ಬೇಲೆ ಪಂಡ ಏನ ಸಂಬಳದ ಬೇಲೆನಾ?
ಹಾ, ಸಂಬಳದ ಬೇಲೆ ಅತ್ತು, ಎಂಕಲ್ನ ಒಂಜಿ ಕಿನ್ಯ ಸೇವೆ.
ಹಾ, ಸೇವೆ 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 ಪನು.
ಹಾ, ಕಿನ್ಯ ಸೇವೆ. ಹಾ, ಅಂದಂದು.
ಹಾ,
ಆಕ್ಚುಲಿ ಯಲಂಜಿ ನಾಗರ ಪಂಚಮಿ ಬತ್ನಾತ, ಏತ್ ದಿನ ಉಂಡು ನಾಗರ ಪಂಚಮಿಗ್ ಅಂದತ?
ಮೂಜಿ ದಿನ ಉಂಡಾತ? ಹ್ಮ್, ಮೂಜಿ ದಿನ ಉಂಟು.
ಸೊ ಐಕ್ ಎಂಕಲ್ನ ಇಲ್ಲದ ಇಲ್ಲದ ಬರೀಟೆ, ಇಲ್ಲದ ಕಾಂಪೌಂಡ್ ಉಂಡತೆ, ಐತ ಬರೀಟೆ ಜನಕುಲು ಪೋಪುನ ನಾಗಬನಕ್. ಸೊ ಅವು ಸಾದಿ ಕ್ಲೀನ್ ಅಂಪೊಡು, ಫುಲ್ ಪಜಿರ್ ಪೂಡ ಫುಲ್ ಪಜಿರ್ ಪೂರ ಬತ್ತಿತ್ತು. ಜಾಗ ಮಸ್ತ್ ಎಂತಾಗಿದೆ ಜಾಗ.
ಫುಲ್ ಪಜಿರಾತ
ಹಾ, ಅಂದ್ ಜಾಗ ಜಾಗಡ್ ಪಜಿರ್ ಆತುಂಡು.
ಅಂದ್ ಐಕ್ ಮೇರೆ ಐಕ್ ಮೇರೆ ಆಕ್ಚುಲಿ ವಿಡಿಯೋ ಪತ್ತದ ಏನಟ ಮಲ್ಪವನು.
ಹ ಹ ಅಂದ್ ಏನೇ ಇನಿ ಕ್ಯಾಮರಾಮ್ಯಾನ್.
ಹಾ ಹಾ, ಸೊ ತುಲೆ ಇಂಚಿ
ಸೊ ಆಕ್ಚುಲಿ ಒಂದು ಒಂದು ಇಂಚ ಬತ್ತತ್, ಸಾದಿಡ್ ಬತ್ತತ್, ಇಂಚ ಪೋಡು ನಾಗಬನಕ್. ವಿಶು ಪೋಂದುಲ್ಲೆರತ್ತ, ಅಂಚ ಪೋಡು. ಮುಲ್ಪರ್ದು ಸ್ಟಾರ್ಟ್ ಅಂಪುಗ ಅತ್ತ, ಸ್ಟಾರ್ಟ್ ಮಲ್ಪುಗ ಅಂದ್
ಮುಲ್ಪರ್ದೆ ಮಲ್ಪುಗದ್ದ ರಗಲೆ ಬುರ್ಚಿ ನಾವನ್ಪ
ಅಂದ್ ಅಂದ್
ಮಸ್ತ್ ಪ್ರೊಫೆಷನಲ್ ಅದು ಗೊತ್ತಿಜ್ಜಿ, ಅಣ್ಣ ಕೊಟ್ರೆ ಪತ್ತದ ಗೊತ್ತುಂಡು ಎಲ್ಲಿ ಇರ್ದಿಂಚಿ. ಅಂದ್ರೆ ಚೂರು ಮೇಲ್ ಮೇಲೆ ಕರ್ತೊಂಡ್ ಪೋಯಿ ಬಂದ್ ಪ್ರೊಫೆಷನಲ್ ಅದು ಮಲ್ಪರೆ ಅಪ್ಪುಜಿ ಅದ ವೈಶು ಮಲ್ಪೋಲ ಅಂದ್ ನಿಜ.
ಅಂದ್ ಆ ಏನ್ ಮಲ್ಪು, ಎಂಕ್ ತುಂಬಾ ಅವ್ವೆ ಬೇಲೆ ಇತ್ತುಂಡತ್ತ.
ಹಾ, ಹ್ಮ್, ಒಂದ್ ಸರಿ ಇಜ್ಜಿ ಅದ ಅದ
ಅವ್ ನೂರು ರೂಪಾಯಿದ ಅಂಚನೆ,
ಏಯ್
ಸಾರಿ ನೂರು ರೂಪಾಯಿದಲ್ಲ ಹತ್ತು, ಏಯ್ಟಿ ರುಪೀಸ್. ಮುಲ್ತುಲೆ ಏತ್ ಪತ್ರೊಡೆ ಎಲೆ ಪೂರ ಉಂಡು. ಏ ಪತ್ರೊಡೆ ಎಲೆ ಪೂರ ಇಪ್ಪಡತ್ತ, ಎಂಕ್ ಪತ್ರೊಡೆ ಮಲ್ಪರೆ ಆಪುಂಡು.
ಎಪ್ಪಡು ಎಪ್ಪಡು
ಹ್ಮ್ ಗೋಡೆ ತೆಗ್ತೀರಾ ಅಂತ.
ರಾಶಿ ಉಂಡಿಯ ಬಲ್ಲೆ ನರಕ.
ಹ್ಮ್. ಅವು ತರೆ ಕವರ್ ತರೆ ಕವರ್ ಮಲ್ಪುಲೆ.
ಅವು ಒಂದು ಕ್ವಾಲಿಟಿ ಲೋ ಆತ, ಕಣ್ಣು ಗಡ್ಡ ಬರ್ಪು.
ಹೆಲ್ಮೆಟ್ ಬೋಡ, ಹೆಲ್ಮೆಟ್ ಪಾಡ್ಲೆ ಲೈಫ್ ಹೋಗ್ತೀನಿ. ಎಂಕಲ್ನ ವಿನಿಶ್ ತೂಲೆ, ಸ್ಕೂಲ್ ಇರ್ದು ಬತ್ತತ್ ಅಶನ, I mean ವನಪುರ ಮಲ್ತತ್ ಬರಂತುಲ್ಲೆ. ಏ ಈಲ ಕೊಡೆ ಬತ್ತಂದಲ್ಲ. ಅವು ಕಿನ್ನ ಹಾರ ಉಂಡತ್ತ.
ಏ ಪುಡಾಯಿ ಕೊಂಡವನ್, ಪುಡಾಯಿ ಪುಡಾಯಿ.
ಆ ಪುಡೈ ಬೋಡುಗೆ.
ಬಟ್ಟಿ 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 ಕಣ. ಕಣ ಕಣ ಬಟ್ಟಿ ಕಣ.
ಏನೊಂಜಿ ಇನಿ ಕ್ಯಾಮರಾಮ್ಯಾನ್ ಆತ್, ಏನೊಂಜಿ ಸೇಫ್ ಆದ್. ಜಾದಯ ದಾದ ಒಂದು.
ಆತ ಕೆಲಸ ಮಾಡ್ತಾಗ ಪೂರ ಕಸ ಇಜ್ಜಂದ ಅವಮಾನ.
ಸೊ ಇದು ಒಂಚೂರು ಡ್ರೈವರ್ ಚೇಂಜ್ ಅಂತುಲೆ. ಈತ ಯಾನ್ ಮಲ್ದಿನಿ ಮುಲ್ತೂರು ದಡೆ ಮುಟ ಯಾ ಮಲ್ತೆ. ನನ್ನ ನನ್ನ ಚೂರು ಬಾಕಿ ಇತ್ತು, ಒಂಚೂರು ಆರು ಮಲ್ಪ ಬಂಡೇರು ಆಡ ಮಲ್ಪ ದಿನತ್ತು ಆರೆ ಮಲ್ಪ ಮಲ್ಪ ಬಂಡೇರು ಐಕ್ ಮಲ್ಪಾಯಿ ಮಲ್ಪ ಬನ್ನಿ. ಒಬ್ಬ ಎಂಚ ಇನ್ ಯಾವ ಅಂಚ ಮಲ್ತಂಡ.
ಇಲ್ಲ, ಏನ್ ಎಕ್ಸ್ಪ್ರೆಸ್ ನಿಂಕೊಲ್ಲ ಲೆಕ್ಕ ಲೋಕಲತ್. ಹ್ಮ್ ಅವು ಕೊಟ್ರೆ ಜಾದ ಬರ್ಪುಂಡು, ದಾದ ಕೆಲಸ ಹಾಕೊಂಡು. ಹ ಏ ಐಡ್ತಿಡ್ತು ಕೈಟೆಗೆ ಪೋಳಿ. ಅಂದ.
ತೂಲೆ ಮುಲ್ಪರ್ದ್ ಅಡೆ ಮುಟ್ಟ ಫುಲ್ ಕ್ಲೀನ್ ಅಂಡ್ ಪಜ್ಜಿರೆ ಪೂರ ಗೆತ್ತತ್. ಸೊ ಅಕುಲ್ನನೆ ಪಾತೆರ್ಪಾಕ. ಆ ತೂಲೆ ಇಂಚಿ ಸೈಡ್ ಈತ್ ಬಂಗ ಬುಡ್ದು ಈತ್ ಬೇಲೆ ಮಲ್ತೆರತ್ತ. ಸೊ ನಿಂಕ್ಲೆಗ್ ಏತ್ ವರ್ಷದ ಇಂಚಿ ಎಕ್ಸ್ಪೀರಿಯನ್ಸ್ ಉಂಡು ಒಂದು ಕೆಲಸ ಮಲ್ತದ್ದು?
ಸೊ ಬೇಲೆ ಮಲ್ಪರೆಗದಲ್ಲ ಮಲ್ಲ ವಿಷಯ ಅತ್ತು. ಆಂಡ ಈ ಬರ್ಸದ ಟೈಮ್ ಚೇರಂಟೆ ಗೀರಂಟೆ ಬೊಕ್ಕ ಆ, ನಿಕ್ ನಂಜಾಪಿನಿ ಉಮಿಲ್ ಅವು ಐತನೇ ಮಂಡೆ ವೆಚ್ಚ.
ಅಂದನ ಉಮಿಲ್ ಮಸ್ತ್ ಉಂಡು, ಉಮಿಲ್ ಮಸ್ತ್ ಉಂಡು.
ಅಂದ್ ಉಮಿಲ್ ಏರ್ ನಿಲ್ಲಡ್ ಇಜ್ಜಿ ಬಂದ್ಲಿ ಪೂರಕಲ್ ನಿಲ್ಲಡ್ಲ ಉಮಿಲ್ ಉಂಡು. ಆ ಉಮಿಲ್ದನೆ ಒಂಜಿ ಕಿರಿಕಿರಿ ಬುಡುಂಡ ಬೊಕ್ಕ ಅದಲ್ಲ ತೊಂದರೆ ಎಂಕ್ ಎಲ್ಲಿರ್ದಿಂಚಿ ಮಲ್ತ್ ಮಲ್ತ್ ಅಭ್ಯಾಸ ಉಂಟು.
ಅಂದ ಅಂದ
ಎಂಗುಲ್ ಬಂಡ ಎಂಗುಲ್ ಪುಟ್ಟನಗ ಬಾರಿ ಬಡವೇರ್ ಗೊತ್ತಾಂಡ, ಬಾರಿ ಬಡ ಇತ್ತೆದಲ್ಲ ಶ್ರೀಮಂತೆರತ್ ಇತ್ತೆಲ್ಲ ಬಡವೇರೆ.
ಹಾ ಹಾ
ಆಂಡ ಇತ್ತೆರ್ಲ ಜಾಸ್ತಿ ಬಡವೇರೆ ಎಂಕುಲ್ ದುಂಬು.
ಹಾ
ಅಂಚ ಎಂಕಲ್ ಇಲ್ಲದ ಬೇಲೆ ಪೂರ ಯಾನ್ ಪೊಪ್ಪ ಎಂಕುಲೇ ಮಲ್ತೊಂದಿತ್ತೀನಿ. ಪಜಿರ್ಗೆಪ್ಪುನು ಅವು ಮಲ್ಪುನು ಪಂಡ ಅಮ್ಮ ಇಲ್ಲಡಿತ್ತು ಜರತ, ಅಮ್ಮ ಫಾರಿನ್ ಇತ್ತೇರ. ಸೊ ಯಾನ್ ಪೊಪ್ಪ ಎಂಕುಲೇ ಗೆಪ್ಪುನು ಪಜಿರ್ ಪೂರ ಪಂಡ ಬಂಗ ಆದಾಗ.
ಹಾ ಅಂದ ಇತ್ತೆಲ್ಲ ಎಂಕುಲ್ನ ಇಲ್ಲಡ್ ಎನ್ನ ಅಮ್ಮನ ಇಲ್ಲಡ್ ಎಂಕುಲೆ ಗೆಪ್ಪುನ ಗೆತ್ತೊಂತಿತ್ತ ಏನ.
ಹಾ ಹಾ ಅಂದ್ಯ ಒಂಜಿ ಇತ್ತೆ ಇಲ್ಲಡಿಯರ್ಲ ಒಂಜಿ ಪೊಂಜೋಲ್ ಇತ್ತಂಡ ಅಕಲೆಗಾಂಡ ಒಂಜಿ ಐಡಿಯಾಸ್ ಇಪ್ಪುಂಡು.
ಹ್ಮ್ ಹಾ
ಪೂರ ತೋಟದ ತೋಟ ಅದಾನ ಪೋನಾಗ ಅಲ್ಪ ಅಲ್ಪ ಪಜಿರ್ಗೆ ಎಪ್ಪುನು ಪತ್ತುನು ಪೂರ ಒಂಚೂರು ಅಭ್ಯಾಸ ಇಪ್ಪುಂಡು.
ಹಾ
ಆಂಜೋಕುಲು ಏರ್ ಪನ್ ಇಲ್ಲಡಿಪ್ಪೇರು ಪೂರ ಬೊಕ್ಕ ಕಾಂಡ ಬೇಲೆ ಪೋಂಡ ರಾತ್ರಿ ಇಲ್ಲ ಬರ್ಪೇರು ಅಕಲೆದಲ್ಲ ಗೊತ್ತಿಪ್ಪು ಜಾತ.
ಹಾ ಕೆಲವರು ದುಂಬುದಕುಲು ಮಲ್ಪುವೆರ್.
ಹಾ ಬರಿ ಹ್ಮ್ ಹ್ಮ್ ದುಂಬುದಕುಲು ಅವೇ ಬೊಕ್ಕ ಕಂಡೆತ್ತಿನ ಕಲೆ ಪೂರ ಒಂಚೂರು ಗೊತ್ತಿತ್ತು.
ಅಂದ
ಹ್ಮ್ ಆ ವಿನೀಶ್ ನಾಂಡ ಕೈದಕಿಯ ಮುಗಿಂಡ ನಿನ್ನ ನೀರ್ ಖಾಲಿ ಅಂಡ ನೀರ್ ಖಾಲಿಯಾ ಯಾವ ಈ ರೀತಿ ನಿರೂಪಕಿಯ
ಅಂದ್ ನಿಂಕುಲು ಬೇಲೆ ಮಲ್ತೊಂದುಲ್ಲೆರತ್ತ, ಸೊ ಎನ್ನ ರೋಲ್ ದಾದ?
ಏನ ಪುಡೈಕೊನಲ್ಲಿ ಹಾ
ಎನ್ನ ರೋಲ್ ದಾದ ಉಂದು ಈ ದಿನಟ್?
ನಿನ್ನ ರೋಲ್ ಈ ಈರ್ನ ರೋಲ್ ದಾದ ಬಂದ್ ಇನ್ ಇನಿತ ವಿಡಿಯೋ ತೂದು ಆಡಿಯನ್ಸ್ ನಕುಲು ಫ್ಯಾನ್ಸ್ ನಕುಲು ನಮ್ಮ ಸಬ್ಸ್ಕ್ರೈಬರ್ ನಕುಲು ಕಮೆಂಟ್ ಮಲ್ಪುವೆರ್.
ಹಾ
ಅಕುಲು ಪಾಪ ರಡ್ಡ್ ಜನ ಜವನೇರು ಆತ್ ಬೆನೊಂದುಲ್ಲೇರು ಈ ಖಾಲಿ ವಿಡಿಯೋ ಬತ್ತೊಂದು ಕುಲ್ದದ್ದ ಪನ್ನಿಕ್ ಕಮೆಂಟ್ ಮಲ್ಪುವೆರ್ ತುಲ. ಹಾ
ಎಂಕ ಅಕ್ಕ ಕಮೆಂಟ್ ಮಲ್ಪುನ ಇಷ್ಟ ಇಜ್ಜಿ ಆನಾತ ರೇನಿತ್ತೆ ಕ್ಯಾಮರಾಮ್ಯಾನ್ ಅಕ್ಕನ ಬೇಲೆ.
ನಿಂಕ
ಆ ಆ ಎಡೆಗೆ ಸೇಫ್ ಆಪಿನ್ ಕ್ಯಾಮರಾ ಬತ್ತನ ಬೇಲೆ ಮಲ್ಪರಿಜ್ಜತ. ಹಾ ಈ ಪುಡೈಕನ
ಆವ್.
ಆ ಶಬಾಷ್, ಇಂಚ ಎಪ್ಪೊಡು ಕೆಲಸ ಬಂದ.
ಉಂದು ಮೋಸ.
ಆ ಮೋಸದ ಬೆತ್ತದ.
ಯಾನ್ ದಾದ ಪನೋಡು ಆಂಡಲ ಆರ್ನ ಬಾಯಿಡೆ ಬತ್ತಂಡು ಯಾನ್ ಎಂಚಿನ ಬಂದ್ ಆಂಡಲ ಜನಕುಲ್ ಮನಿ ಪಂದೆ ಕುಲ್ವೇರ ದಾಲ ಪಂಡ ಪಂಡೆ ಬಂದ್ರೆ ಪಂಜೆಡ ಪಂಜೆ ಬಂದ್ರೆ ಐಗ ಬಾಯಿ ಮುಚ್ಚ ಕುಲ್ಲುನ ಬೆಸ್ಟ್ ಅದ. ಹಾ ಪೊಯ್ ಪೊಯ್ ಹೊರ ತೋಪ ಏತ್ ಕ್ಲೀನ್ ಏ ಕೊಟ್ರೆಲ್ಲ ಒಂದ್ಲ ಪುಡ ಇಲ್ಲ ಒಂಜಿ ಪತ್ತಲ್ಲಿ. ಸೊ ನಮಸ್ಕಾರ. ಸೊ ಎಂಕಲ್ನ ಅಲ್ಪದೊಂಜಿ ಬೇಲೆ ಆಂಡ್ ಎಡೆಗೆ ವೀಡಿಯೋನ ಎಂಡ್ ಮಲ್ಪುಗ ಬಂದು ಎನ್ನಿಯ ಆಂಡೈತೆ ವಯಸ್ಸು ತುಂಡ ದಾದನ ಕೂಡ ಒಂಜಿ ಬೇಲೆ ಮಲ್ತಂದಿಲ್ಲ. ದಾದ ಬೇಲೆ ಗೊತ್ತುಂಟ? ದಾದ ತೂಲೆ ನಿಕುಲೆ. ವೈಷ್ಣವಿ ಕ್ಯಾ ಕರ್ ರಹಾ ಹಿ? ಚಾಪ್ ಎನ್ನು ಚಪ್ಪರ ಸುಲೆ ದಟ್ಟವಾಗಿ ಎದ್ದು ನಿಂತಿದೆ ನನ್ನ ತೊಂಡೆಕಾಯಿಯ ಚಪ್ಪರ. ನಿನ್ನ ಹೋಯ್ತಾ?
ಒಂದು ಬೇತೆ, ಅವು ತೊಂಡೆಕಾಯಿ ಆತ, ಒಂದು ಅಲಸಂದೆದ ಅಲಸಂದೆದ ಚಪ್ಪರ.
ಅಲಸಂದೆದ
ಬೇತೆ ಚಪ್ಪರ, ಒಂದು ಬೇತೆ ಚಪ್ಪರ.
ಹಾ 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 ಈತೆ ಈತೆ ಎಂಕ್ ಎನ್ನ ಚಪ್ಪರಗು ಕಾಂಪಿಟೇಷನ್ ಕೊರ್ರೆಗೆ ಈ ಪಿದಾರ್ದಿನ
ಹಾ ಅಂದು ಬೇತೆ ಚಪ್ಪರ.
ಒಬ್ಬ ಅಂದ ಆಂಡಲ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಕಾಡು ಕಾಡು ಲೆಕ್ಕ ಹಾಕೊಂಡು ಚಪ್ಪರ.
ಹಾ ಬೇಗ ಬೇಗ ತಿಕ್ಕವು ತಿಕ್ಕವು.
ಅದು ಶ್ರೀಮಂತ ಚಪ್ಪರ, ಒಂದು ಬಡವರ್ನ ಚಪ್ಪರ.
ಒಂದಂತೆ ಲೋ ಬಜೆಟ್ the, ಅವು ಒಂಚೂರು ಹೈ ಬಜೆಟ್ the. ನಾನು ನಾಲ್ದಕ್ಕೆ ನಾಲ್ಕು ಕೋಲ್ ಮೂ ಊರ್ದೋಲು.
ಮಲ್ಪುನ ಜಾಲ ಅಗತ್ಯ ಇಜ್ಜಿ ಅವ.
ಏರ್ ಮಕ್ಕರ್ ಮಲ್ತೊಂದುಲ್ಲೇರು ಈ ಕೂಡ ಮಕ್ಕರ್ ಬನೋಡ್ಚಿ ಮಾರೆ ಪೆಟ್ಟು ಪಾಡ್ರಲ್ಲೇರು ನನ್ನ ಮೊಕ್ಕಲು ಬರ ಬತ್ತದು.
ನಿಂಕುಲ ಏನನ್ನು ಸೂತು ತೂದು ತೆಲ್ತೊಂದುಲ್ಲೇರತ್ತ.
ಅತ್ತೆ ಇತ್ತೇನೆ ಕುಲ್ಸಾಯರೆ ಬಿಡೋದು ಇದ್ದೇರೆ ನನ್ನ ಇಲ್ಲ ಬತ್ತದ ಪಂಡ್ರೆ ಉಲ್ಲೇರು ನನ್ನ ಇಲ್ಲನಾ?
ಅವು ಅಲ್ಲಿ ಪೂರ ಇಂಚ ಬರ್ಪುಂಡು.
ಹಾ ಅಕೇಶಿದ ಮರ ಮೀನು ನಡೋದಿಲ್ಲ ನಾ ಬಂತ ಆವ ಅಕೇಶಿದ ಗೆಲ್ಲನ ಅಂಚ ಅಂಚ ದೀಕ ಅವು ಬೇತೆ ಬರ್ಸಗಾಲ ಇತ್ತೆ ಅವಡೇಗೆ ಜೀವ ಬತ್ತ ಮರ ಆಪುಂಡಿತ್ತೆ. ಸೊ ಫ್ರೆಂಡ್ಸ್, ಇನಿ ಇನಿ ಎಂಗಲ್ನ ಒಂಜಿ ಎಡ್ಡೆ ಸೇವೆದ ಬೇಲೆಲ್ಲ ಅಂಡ್ ಅಂಚನೆ ವಯಸ್ಸಿನ ಒಂಜಿ ಎಲ್ಲೆ ಕಿಂಜ ಬೇಲೆಲ್ಲ ಅಂಡ್ ಅಲ್ಲಿ ನಾವೊಂದೇ ಉಂಡು. ಸೊ ನಮ್ಮ ದಾದ ಮಲ್ಪುಗ ಬಂಡ ವಿಡಿಯೋ ನಮ್ಮ ಇನ್ನಿತ ವಿಡಿಯೋ ಎಂಡ್ ಮಲ್ಪುಗ. ನನ್ನ ದುಂಬುಗು ನನ್ನ ನಾಗರ ಪಂಚಮಿ ಪುರ ಉಂಡು. ಸೊ ಅಡ್ವಾ ಅಡ್ವಾನ್ಸ್ ಆದ ಮಾತೆರೆಗ್ಲ ಶುಭಾಶಯಗಳು ಪನೊಂದು ನಮ್ಮ ವಿಡಿಯೋನು ಎಂಡ್ ಮಲ್ಪುಗ ಅದ ವೈಶು.
ಎನ್ನಲ
ಹಾ, ನಿನ್ನೆಲ್ಲ ವಿಶಸ್.
ನಾಗರ ನಾಗರ ಪಂಚಮಿ ಪರ್ಬದ ಶುಭಾಶಯ.
ಪರ್ಬ ಬರೊಂದುಂಟು. ಹಾ.
ಬರೊಂದುಂಟು.
ಹಾ.
ಸೊ ಅಡ್ವಾನ್ಸ್ ವಿಶ್.
ಹಾ ಹ್ಮ್ ಸರಿ, ಅಂಚ ಪನೊಂದು ನಮ್ಮ ಮಾತೆರ್ಲ ತಿಕ್ಕ ಕೊಡೋರ. ರಾಮ್ ರಾಮ್.
ರಾಮ್ ರಾಮ್.